ತೀವ್ರ ಕುತೂಹಲ ಮೂಡಿಸಿದೆ ಶಾಸಕ ST Somashekar ನಡೆ. ಡಿಕೆಶಿ ಜೊತೆ ಹೆಚ್ಚಾಗಿ ಕಾಣಿಸಿಕೊಳ್ತಿದ್ದಾರೆ ಬಿಜೆಪಿ MLA. ನೋಡಿ, ST Somashekar ಬಿಜೆಪಿಲಿದ್ರೂ ಕೂಡ ಜಾಸ್ತಿ ಕಾಣಿಸ್ಕೊಳ್ತಿರೋದು ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ, ಅದರಲ್ಲೂ DK Shivakumar ಜೊತೆ ಹೆಚ್ಚಾಗಿ ವೇದಿಕೆಯನ್ನು ಹಂಚಿಕೊಳ್ತಾ ಇದ್ದಾರೆ. ಏನು ಕಾರಣ ಇರ್ಬೋದು? ಬಿಟ್ಬಿಡ್ತಾರ ಹಾಗಾದ್ರೆ? ಸಾಧ್ಯತೆಗಳಿದಾವೆ. ಲೋಗೋ ಅನಾವರಣ ಕಾರ್ಯಕ್ರಮದಲ್ಲಿ ಡಿಕೆಶಿ ಜೊತೆ STS ಕಾಣಿಸಿಕೊಂಡಿದ್ದಾರೆ. ನಮ್ಮ ಸರಸ್ ಮೇಳ ಮತ್ತು ಅಕ್ಕ ಕೆಫೆ ಲೋಗೋ ಅನಾವರಣ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಬಿಜೆಪಿ ಶಾಸಕರನ್ನ ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದಾರೆ ಡಿಕೆಶಿ. ಅಂಥ ಪ್ರೀತಿ ಯಾಕಪ್ಪ ಬಿಜೆಪಿ MLA ಮೇಲೆ? ವೇದಿಕೆ ಕೆಳಗೆ ಕೂರೋಕೆ ಹೋಗ್ತಿದ್ರು ST Somashekar. ಆ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಎಲ್ಲಾ ಶಾಸಕರಿಗೂ DK Shivakumar ಆಹ್ವಾನವನ್ನು ಕೊಟ್ಟಿದ್ರು. ಆದರೆ ಕಾರ್ಯಕ್ರಮಕ್ಕೆ ಡಿಕೆಶಿ ಜೊತೆ ಸೋಮಶೇಖರ್ ಮಾತ್ರ ಆಗಮಿಸಿದ್ರು. ಹಾಗಾದ್ರೆ ಸೋಮಶೇಖರ್ ನಡೆ ಏನೋ ನಿಗೂಢ ಆಗಿದೆ ಇನ್ನೂ ಕೂಡ. ನೋಡಿ, ಲೋಗೋ ಅನಾವರಣ ಕಾರ್ಯಕ್ರಮದಲ್ಲಿ ST Somashekar ಕಾಣಿಸ್ಕೊಂಡಿದ್ದಾರೆ. ನೋಡಿ, ಬಿಜೆಪಿಯ ಮತ್ತೆ ಯಾವ MLA ಇದ್ದಾರೆ ನೋಡಿ, ಬರೀ ಶರಣ್ ಪ್ರಕಾಶ್ ಪಾಟೀಲು, ಇನ್ನುಳಿದಂತೆ ಸಚಿವರು, ಕಾಂಗ್ರೆಸ್ನ ಶಾಸಕರಿದ್ದಾರೆ. ಅಕ್ಕ ಕೆಫೆ ಉದ್ಘಾಟನೆ ಸಂದರ್ಭದಲ್ಲಿ ಲೋಗೋ ಅನಾವರಣ ಕಾರ್ಯಕ್ರಮದಲ್ಲಿ ಸೋಮಶೇಖರ್ ಭಾಗಿಯಾಗಿದ್ದಾರೆ. ಅಡ್ಡ ಮತದಾನದ ಭಯ ಕೂಡ ಬಿಜೆಪಿ ನಾಯಕರಿಗೆ ಕಾಡ್ತಾ ಇದೆ. ನೋಡಿ, ಇದೇ ಬೆಳವಣಿಗೆಯಿಂದ ಈ ಹಿಂದೆ ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ರು, DK Shivakumar ಅವ್ರನ್ನ ಹೊಗಳಿದ್ರು ಯಶವಂತಪುರಕ್ಕೆ ಹೋದಾಗ ಬಹಿರಂಗವಾಗಿ ಕಾರ್ಯಕ್ರಮದಲ್ಲೇ. ST Somashekar ಅವರು ಮುನಿಸು ಹಂಗೆ ಇದೆ, ಈ ಮೈತ್ರಿ ಮಾಡಿಕೊಂಡದಕ್ಕೆ ಇನ್ನಷ್ಟು ಅವರ ಅಸಮಾಧಾನಗಳು ಶುರುವಾಯಿತು. ಸರ್ಕಾರಿ ಕಾರ್ಯಕ್ರಮ ಭಾಗಿಯಾಗಲಿ, ಆದರೆ ಅಲ್ಲಿ ಒಬ್ಬ ಬಿಜೆಪಿಯ ಶಾಸಕರಿಲ್ಲ, ಆದರೆ ST Somashekar ಹೋಗಿದ್ದಾರೆ.
ಜನಪ್ರಿಯ ನಾಯಕರು ಹಾಗೂ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ DK Shivakumar sir ಅವರೇ, ಹೃತ್ಪೂರ್ವಕ ಧನ್ಯವಾದಗಳು.
ಅಂದರೆ ಅವರ ದೇಹ ಮಾತ್ರ ಸದ್ಯಕ್ಕೆ ಬಿಜೆಪಿಲಿದೆ, ಎಲ್ಲ ಮನಸ್ಸು ಅವರ ಆಲೋಚನೆ ಎಲ್ಲ ಕಾಂಗ್ರೆಸ್ನಲ್ಲಿ ಇರಬಹುದು, ಅಥವಾ ವೇದಿಕೆ ರೆಡಿ ಆಗ್ತಿರ್ಬೋದೇನೋ ಗೊತ್ತಿಲ್ಲ. ರಾಜ್ಯಸಭಾ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ST Somashekar ಅವರು ಯಾವ ಕಡೆ ಇದ್ದಾರೆ ಅಂತೇಳಿ.
ಲಾಂಛನ ನಮ್ಮ ಗೌರವಾನ್ವಿತ ಜನಪ್ರಿಯ ನಾಯಕರು ಹಾಗೂ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಸದರಿ ಅವರೇ, ಹೃತ್ಪೂರ್ವಕ ಧನ್ಯವಾದಗಳು. ಕನ್ನಡದ ಲಾಂಛನ ಅನಾವರಣ ಮಾಡಿರುವಂತಹ ನಮ್ಮ ಗೌರವಾನ್ವಿತ ಜನಪ್ರಿಯ ನಾಯಕರು ಹಾಗೂ.